ನಮ್ಮ ಕನಕ ವ್ಯಾಸನ ಹುಡುಗರು ಎಲ್ಲಾ ಸೇರಿ ಇವತ್ತು ಮಾಡ್ತಾ ಇರೋದು ಒಂದು ಆದ್ದು ಅಂತ ಹೇಳ್ಬಹುದು ಇವ್ರ್ ಮಾಡ್ತಾ ಇರೋ ಸನ್ಮಾನ ನಾವು ಅಭಾರಿ ಅಂತ ಹೇಳ್ಕೊಂಡು ಇನ್ನು ಮುಂದೆ ನಮ್ಮ ಕನಕ ಕೃಪು ಸಂಘದಲ್ಲಿ ಆಗಂತ ನಮ್ಮ ಒಂದು ಶಾಲೆ ಆಗ್ಬೋದು ಮುಂದಿನ ಏನೇ ಕೆಲಸ ಆಗ್ಬೋದು ಇವರೆಲ್ಲ ಒಂದು ಏನ್ ಕೊಟ್ಟರು ಮುಂಬಸ್ ನಾವು ಇನ್ನೂ ವರ್ಷ ತಗೊಂಡ್ ನಾವು ಇನ್ನು ಮುಂದಿನ ಇನ್ನೂ ಹೆಚ್ಚಿನ ಕೆಲಸ ಮಾಡ್ತೀವಿ ಅಂತ ಹೇಳ್ತಾ ಒಂದ್ ಎರಡು ಮಾತನ್ನ ಬಯಸ್ತೇವೆ ನಮ್ಮ ಸಂಘದ ಗೌರವಧ್ಯಕ್ಷ ಎಂ ಟಿ ಬಿಣ್ಣರು ಈ ಸಂಘಕ್ಕೋಸ್ಕರ ಬಹಳ ಒತ್ಕೊಟ್ಟಿದ್ದಾರೆ ಇಪ್ಪತ್ತೊಂದು ವರ್ಷಗಳ ಕಾಲ ಸತತ ನಿರ್ಮ ಅವರು ನಮ್ಗ ಇಲ್ಲಿ ನಮ್ಮ ಸಮಾಜ ಮತ್ತು ತಾಲೂಕಿನ ಎಲ್ಲಾ ವರ್ಗದವ್ರಿಗೂ ಶ್ರಮಿಸಿರ್ತಾರೆ ಮುಂದಿನ ದಿನದಲ್ಲಿ ಅವರು ನಮ್ಮ ನಾವು ಅವ್ರನ್ನ ಗಿ ಗೆಲ್ಲಿಸಿ ಮುಂದಿನ ಸಮಾಜದ ಎಲ್ಲ ಸಮಾಜ ಎಡಿ ಅವ್ರನ್ನ ಕರ್ಕೊಂಬರ್ಬೇಕು ಅಂತ ಹದಿನೆಂಟನೇ ತಾರೀಕು ಎಲ್ಲಾರು ಹೋಗಿ ನಮ್ಮ ಎಂಟಿ ಕರಿಬೇಕು ಅಂತ ಹೇಳ್ಬಿಟ್ಟು ಈ ಒಂದು ಸನ್ಮಾನ ಮುಖಾಂತರ ಈ ಒಂದು ಅಭಿಮಾನ ಮುಖಾಂತರ ನಮ್ಮ ಕನಕ ವ್ಯವಸ್ಥೆನೆ ಮತ್ತು ಕುರುಬ ಸಂಘ ಸಮೇತ ಎಲ್ಲಾ ಜಾತಿ ಜನಗಳಿಗೂ ನಾವು ಒಂದು ಒಂದು ಇದನ್ನು ಕೊಡ್ತಾ ಇದ್ದೇವೆ ವೇದಿಕೆಯಾಗಿ ಹೇಳಿ ಎಲ್ಲಾರನು ಎಲ್ಲಾರ್ಗು ಮುಂದಿನ ದಿನಗಳಲ್ಲಿ ಈಗಲೂ ಅಷ್ಟೇ ಎಲ್ಲರೂ ನಮ್ಮ ಸಹಕಾರದಲ್ಲಿದ್ದಾರೆ ಈಗ ಎಲ್ಲ ಇದ್ದೀರಿ ಮುಂದೆ ಎಲ್ಲರೂ ಒಟ್ಟಿಗೆ ಕೆಲಸ ಮಾಡೋಕೆ ದುಡಿಯೋದಕ್ಕೆ ಇಷ್ಟಪಡ್ತೀರಿ ನಮ್ಮ ಮುಂದೆ ನಮ್ಮ ಎಂ ಡಿ ಬಿ ಸಾರ್ ಅವರು ಅವ್ರ ಮಗು ಎಲ್ಲರೂ ಬಂದು ಇಲ್ಲಿ ನಮ್ಮ ತಾಲೂಕಲ್ಲಿ ನಿರ್ವಹಿಸ್ಬೇಕು ತಾಲೂಕಿನ ಆಗುವ ನಮ್ಗ ಸಣಿಸಬೇಕು ಅಂತ ಕೇಳ್ಕೊಂತ ಹದಿನೆಂಟನೇ ತಾರೀಕು ನಮ್ಮ ಎಲ್ಲಾ ಸಮಾಜ ಮತ್ತು ಎಲ್ಲಾ ಜಾತಿಗಳಿ ನಾಗರಾಜ್ ಅವರ ಆಶೀರ್ವಾದಿಗೆ ಅಲ್ಲಿ ಎಲ್ಲ ನಮ್ಮ ಸಮಾಜದ ಡೈರೆಕ್ಟರ್ಗಳು ಇವರು ಇದ್ರ ಒಂದಿಗೆ ನಮ್ಮ ರಾಮ ಜನ ಅವರ ಅಧ್ಯಕ್ಷ ಆಗಿ ಮೂರು ತಿಂಗಳಿಂದ ಸತತ ನಾವು ಕೇಳ್ತಾನೆ ಇದ್ರೆ ಈ ಸತಿ ನಾವು ಒಂದು ಅಧ್ಯಕ್ಷತೆಯಲ್ಲಿ ಒಂದು ಅಧ್ಯ ಅಧ್ಯಕ್ಷರಿಗೆ ಡೈರೆಕ್ಟರ್ಗೆ ಒಂದು ಸನ್ಮಾನ ಮಾಡ್ಬೇಕು ಅನ್ನೋದು ಒಂದು ಇದಿತ್ತು ಅದು ಟೈಮ್ ಸಿಗ್ಲಿಲ್ಲ ಏನೋ ನಮಗೆ ಕಾಲ ಕೂಡ್ಬಂತು ಇವತ್ತು ಒಂದು ಅದ್ದೂರಿಯಾಗಿ ನಮ್ಮ ಮಾಜಿ ಅಧ್ಯಕ್ಷಗಳು ಆಮೇಲೆ ಪೇಟೆ ದೋರಿಗಳು ಗೌಡ್ರು ಯಜಮಾನ್ಗಳು ಆಮೇಲೆ ನಮ್ಮ ಸಮಾಜದ ಎಲ್ಲ ಪೇಟೆ ಮುಖಂಡರುಗಳು ಮತ್ತೆ ಕುಲಬಾಂಧವರು ಆ ನಮ್ಮ ಸ್ನೇಹಿತರು ಎಲ್ಲ ಸೇರಿ ನಮ್ಗೊಂದು ಅವಕಾಶ ಸಿಕ್ಕಿ ಈಗ ರಾಮನ್ ಇವತ್ತು ಒಂದು ಅಭಿನಂದನಾ ಸಮಾರಂಭ ಮಾಡ್ಕೊಂಡಿದ್ರಿ ಇನ್ನು ಮುಂದೆ ಏನಾದ್ರೂ ಇದೇ ತರ ಮಾಡಿ ಯಾರೋ ಒಂದು ಬುರ್ಸ್ಕೊಂಬೇಕೋ ಇವ್ರು ಮಾಡ್ತಾ ಅವರು ಮಾಡ್ಕೊಂಡು ಹೋಗ್ತಾ ಇದ್ರು ಈಗ ಏನಾಗಿದೆ ಅಧ್ಯಕ್ಷ ಯಾರು ಅನ್ನೋದು ಒಂದು ಇದಿರ್ತಲ್ಲ ಈಗ ಬರೋ ಪೀಳಿಗೆಗ ಇವರೇ ಅಧ್ಯಕ್ಷರು ಅನ್ನೋದು ಒಂದು ಇದಿರುತ್ತೆ ಈ ತರ ಮಾಡೋದ್ರಿಂದ ನಾವು ಕಾರ್ಯಕ್ರಮ ಏನಾಗುತ್ತೆ ಅಂದ್ರೆ ಯಾರು ಅಧ್ಯಕ್ಷ ಇದ್ರು ಹಿಂದೆ ಯಾರಿದ್ರು ಇನ್ ಮುಂದೆ ಯಾರು ಬರ್ತಾರೆ ಮುಂದೆ ಏನಾಗುತ್ತೆ ಅಂತ ಸಮಾಜದ ಒಂದು ಸಂದೇಶ ಈ ತರ ಹೋಗ್ತಾ ಇರ್ತದೆ ಈ ತರ ನಾವು ಮಾಡೋಣ ಅಂದ್ಬಿಟ್ಟು ಒಂದು ಕನಕ ಸೇನಾ ವತಿಯಿಂದ ಕನಕ ಯುವ ಸೇನಾ ವತಿಯಿಂದ ಮಾಡಿದಿರಿ ಅದ್ರಲ್ಲಿ ನಾವು ಅಧ್ಯಕ್ಷ ಇದ್ರಿ ಚಂದ್ರು ಮತ್ತೆ ಮಂಜು ಪೀಕಿ ಎಲ್ಲಾ ಸ್ನೇಹಿತರು ಎಲ್ಲ ಮತ್ತೆ ನಮ್ಮ ಸಮಾಜದ ಪೇಟೆ ಕುಲ್ಬಾ ಅಂತ ಎಲ್ಲ ಸೇರಿ ಇದ್ ಮಾಡಿದಿರಿ ಆಮೇಲೆ ನಮ್ಮ ಮಾಜಿ ಅಧ್ಯಕ್ಷರಾದಂಥ ಹಿರಿಯರು ಅವ್ರದ್ದು ಸಹಕಾರ ಸಿಕ್ತು ಆಮೇಲೆ ಮಾಜಿ ಡೈರೆಕ್ಟರ್ಗಳಾದ ಅವ್ರದ್ದು ಸಹಕಾರ ಸಿಕ್ತು ನಮ್ಮ ಎಮ್ ಟಿ ಬಿ ನಾಗರಾಜಣ್ಣವ್ರದ್ದು ಅವ್ರದ್ದು ಒಂದು ಸಹಕಾರ ಇವರೆಲ್ಲ ಇದ್ರ ಮೇಲೆ ಇವತ್ತಿನ ದಿನ ಒಂದು ಚೆನ್ನಾಗಾಗಿದೆ ಅದು ಅದರಲ್ಲೂ ಯುವಕರು ನಮ್ಗೆ ಭಾರಿ ಪ್ರೋತ್ಸಾಹ ಕೊಟ್ಟಿದ್ದಾರೆ ಒಂದು ಎಲ್ರಿಗೂ ಧನ್ಯವಾದಗಳು ಹೇಳ್ತಾ ಈ ನಮ್ಮ ಅಧ್ಯಕ್ಷರಿಗೂ ಒಂದು ಅಭಿನಂದನೆ ಹೇಳ್ತಾ ಇದು ನಮ್ಮ ಇದು ಎರಡು ಮಾತು ಮುಗಿಸ್ತಾ ಇದ್ದಾರೆ